ಹನಿ
ಹನಿ ಟ್ರ್ಯಾಪ್ ಆಗ್ತಾ ಇದೆ.
Honey trap sir.
ಹನಿ ಟ್ರ್ಯಾಪ್ ಮತ್ತೆ ಯಾರೋ ಸಚಿವರೊಬ್ರು ಒಳಪಟ್ಟಿದ್ದಾರೆ, ಪ್ರಯತ್ನ ಆಗಿದೆ
ಪ್ರಭಾವಿ ಸಚಿವರ
ಪ್ರಯತ್ನ ಆಗಿದೆ,
ಅಂತ ಹೇಳಿದ್ದಾರೆ.
ಅದು ಸ್ವಪಕ್ಷದ ನಾಯಕರಿಂದಲೇ ಆಗಿದೆ ಅಂತ ಸರ್.
ಸಕ್ಸಸ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಇದು ಹನಿ ಟ್ರ್ಯಾಪ್ ಟ್ರ್ಯಾಪಲ್ಲಿ ಇದ್ದವರಿಗೆ ಅಭ್ಯಾಸ. ನಾವು ಹನಿನೂ ಅಲ್ಲ, ಟ್ರ್ಯಾಪು ಅಲ್ಲ. ಹಾಗಾಗಿ ನಾನು ಏನು ಹೇಳಲಿ, ಇದು ಹಿಂದಿನ ಕಾಲದಲ್ಲಿ ಇದು ಯಾವುದು ಹನಿಗಳು ಇರ್ತಿರ್ಲಿಲ್ಲ, ಈಗ ಜಾಸ್ತಿ ಹನಿ ಆಗಿಬಿಟ್ಟಿದೆ. ಈಗ ವಕ್ಫ್ ಬೋರ್ಡು ಬಿಲ್ ಬಗ್ಗೆ ಅಸೆಂಬ್ಲಿ ಒಂದು ರೆಸಲ್ಯೂಷನ್ ಮಾಡ್ತು, ಅದಕ್ಕೆ ನಾನು ಸರ್ಕಾರಕ್ಕೆ ಧನ್ಯವಾದ ಹೇಳ್ತೇನೆ. ಇನ್ನು ಈ ಕಾಂಟ್ರಾಕ್ಟರ್ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ಏನು ಪ್ರಸ್ತಾವನೆ ಇದೆಯೋ, ಇದರಿಂದ ಏನು ಅಲ್ಪಸಂಖ್ಯಾತರಿಗೆ ಅಂಥದ್ದೇನು ಲಾಭ ಆಗಲ್ಲ. ಕಾಂಟ್ರಾಕ್ಟ್ ಕೆಲಸ ಅವ್ರು ಆಲ್ರೆಡಿ ಮಾಡ್ತಾ ಇದ್ದಾರೆ. ತೇಜಸ್ವಿ ಸೂರ್ಯ ಅವ್ರು ಹೇಳೋರು, ಸಾಬ್ರು ಟೈರ್ ಪಂಚರ್ ಹಾಕೋರು, ಹಣ್ಣು ಮಾರೋರು ಅಂತ. ಅಂತ ಸಾಬ್ರಿಗೆ ಒಂದು ಒಳ್ಳೆ ಕೆಲಸ ಕೊಟ್ರೆ ಇವ್ರಿಗೆ ಯಾಕೆ ಹೊಟ್ಟೆ ಕಿಚ್ಚು? ನೀವೊಂದ್ ಕಡೆ ಹೇಳ್ತೀರಿ ಇವರು ಆರ್ಥಿಕವಾಗಿ ಸಬಲರಲ್ಲ, ಟೈರಿಗೆ ಪಂಚರ್ ಹಾಕೊಂಡಿದ್ದಾರೆ ಅಂತ. ಅವ್ರಿಗೆ ಆರ್ಥಿಕವಾಗಿ ಮೇಲೆತ್ತೋದಕ್ಕೆ ಪ್ರಯತ್ನ ಪಟ್ಟರೆ ನೀವು ಯಾಕೆ ವಿರೋಧ ಮಾಡ್ತೀರಿ? ಯಡಿಯೂರಪ್ಪ ಇದ್ದಾಗಿದ್ದು ಆಗ್ಲಿಲ್ಲ. ಸೊ ಇಲ್ಲಿ ಎರಡು ಬಿಜೆಪಿ ಇದೆ, ಒಂದು ಯಡಿಯೂರಪ್ಪನ ಬಿಜೆಪಿ, ಒಂದು ತೇಜಸ್ವಿ ಬಿಜೆಪಿ. ಸೊ ಹಾಗಾಗಿ ಇವತ್ತು ರಾಜ್ಯದ ಜನತೆ ಇದು ಯಾವುದಕ್ಕೂ ಕಿವಿ ಕೊಡಲ್ಲ ಅನ್ನಕ್ಕಂಥದ್ದು ಸ್ಪಷ್ಟ. ಆದ್ರಿಂದ ಇವತ್ತು ಏನು ಬಜೆಟ್ನಲ್ಲಿ ನಾಲ್ಕು ಸಾವಿರ ಕೋಟಿ ರೂಪಾಯಿ ಕಾಂಗ್ರೆಸ್ ಪಕ್ಷ ಪ್ರಣಾಳಿಕೆಯಲ್ಲಿ ಹೇಳಿದೆ ಹತ್ತು ಸಾವಿರ ಕೋಟಿ ಕೊಡ್ತೇನೆ ಅಂತ, ಆದ್ರೆ ಬರೀ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಹತ್ತು ಸಾವಿರ ರೂಪಾಯಿ ಏನು ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ರು, ಆ ಪ್ರಣಾಳಿಕೆ ನೋಡಿ ಜನ ನಿಮಗೆ ಓಟ್ ಕೊಟ್ಟು ಬಹುಮತ ಕೊಟ್ಟಿರ್ಬೇಕಾರೆ ಮತ್ ನಿಮಗೆ ಅದನ್ನು ಇಂಪ್ಲಿಮೆಂಟ್ ಮಾಡಕ್ ತೊಂದರೆ ಯಾಕೆ? ಅದೇ ರೀತಿ ಜಂಗಮರ ನಿಗಮ ಭಾರಿ ದಿವಸದ ಬೇಡಿಕೆ ಇತ್ತು, ಅದು ಒಂದು ಮಾಡಬೇಕು ಅನ್ನಕ್ಕಂಥದ್ದನ್ನ ಅದು ಮಾಡಬೇಕಾಯಿತು. ಆದರೆ ಸರ್ಕಾರ ತಡ ಮಾಡಿದೆ, ಸರ್ಕಾರ ಇದನ್ನು ಮಾಡುತ್ತೆ ಅನ್ನಕ್ಕಂಥ ವಿಶ್ವಾಸ ನಾನು ಇಟ್ಕೊಂಡಿದ್ದೇನೆ.
ಸರ್, ಹನಿ ಟ್ರ್ಯಾಪ್ ವಿಚಾರ ಕುರಿತಂತೆ ಸದ್ದಾಗ್ತಾ ಇದೆ ಸರ್. ತಮ್ಮನ್ನ ಯಾರಾದ್ರೂ ಸಂಪರ್ಕ ಮಾಡಿದ್ರ ಸರ್?
ಹನಿ
ಹನಿ ಟ್ರ್ಯಾಪ್ ಆಗ್ತಾ ಇದೆ.
Honey trap sir.
ಹನಿ ಟ್ರ್ಯಾಪ್ ಮತ್ತೆ ಯಾರೋ ಸಚಿವರೊಬ್ರು ಒಳಪಟ್ಟಿದ್ದಾರೆ, ಪ್ರಯತ್ನ ಆಗಿದೆ
ಪ್ರಭಾವಿ ಸಚಿವರ
ಪ್ರಯತ್ನ ಆಗಿದೆ,
ಅಂತ ಹೇಳಿದ್ದಾರೆ.
ಅದು ಸ್ವಪಕ್ಷದ ನಾಯಕರಿಂದಲೇ ಆಗಿದೆ ಅಂತ ಸರ್.
ಸಕ್ಸಸ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಇದು ಹನಿ ಟ್ರ್ಯಾಪ್ ಟ್ರ್ಯಾಪಲ್ಲಿ ಇದ್ದವರಿಗೆ ಅಭ್ಯಾಸ. ನಾವು ಹನಿನೂ ಅಲ್ಲ, ಟ್ರ್ಯಾಪು ಅಲ್ಲ. ಹಾಗಾಗಿ ನಾನು ಏನು ಹೇಳಲಿ, ಇದು ಹಿಂದಿನ ಕಾಲದಲ್ಲಿ ಇದು ಯಾವುದು ಹನಿಗಳು ಇರ್ತಿರ್ಲಿಲ್ಲ, ಈಗ ಜಾಸ್ತಿ ಹನಿ ಆಗ್ಬಿಟ್ಟಿದೆ. ಆ ಹನಿಗೆ ಜೇನು ಹುಳ ಕಚ್ಚಿದ್ರೆ ಏನಾಗತ್ತೋ ಅದೇ ಆಗ್ತಕ್ಕಂಥದ್ದು. ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬೇಕಾದಂಥದ್ದಿಲ್ಲ. ಆಯ್ತು, ಅಕಸ್ಮಾತ್ ಯಾವನೋ ಮಾಡೇ ಬಿಟ್ಟ, ಏನದು, ಏನ್ ಲಂಚನ ಅದು? ಅವ್ನು ಚಟ ಬಿತ್ತು ಚಟ ಮಾಡ್ಕೊಂಡು ಹೋಗಿದ್ದಾನೆ, ಅದನ್ನ ನೋಡ್ಕೊಂಡು ಇವ್ ಯಾಕ್ರಿ ಅದನ್ನ ಇದು ಮಾಡ್ಕೊಂಡಿರ್ಬೇಕು? ಸಿ, ಅದರಿಂದ ರಾಷ್ಟ್ರಕ್ಕೆ ಏನಾದ್ರು ನುಕ್ಸಾನ್ ಆಗಿದೆಯಾ? ಕೆಲವರು ಪದ ಪರದೆಯಿಂದ ಕೆಲವರು ಮಾಡ್ತಾ ಇದ್ದಾರೆ, ಬಹಿರಂಗವಾಗಿ ಕೆಲವರು ಮಾಡ್ತಾ ಇದ್ದಾರೆ. ಹಾಗಾಗಿ ಇದ್ರ ಬಗ್ಗೆ ನಾನು ಜಾಸ್ತಿ ತಲೆ ಕೆಡಿಸ್ಕೊಳಕ್ಕಾಗಲ್ಲ. ಅವ್ರವ್ರ ಶಕ್ತಿ, ಅವ್ರವ್ರ ಯುಕ್ತಿ. ಇದನ್ನೇ ಒಂದು ದೊಡ್ಡ ಅಪಾದನೆ ಮಾಡ್ತಕ್ಕಂಥದ್ರಲ್ಲಿ ಅರ್ಥವಿಲ್ಲ ಅಂತೇಳಿ ನನ್ನ ಭಾವನೆ.